ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು I S O nineteen zero zero one two thousand eighteen ಮಾರ್ಗದರ್ಶಿಗಳನ್ನ ಇಟ್ಕೊಂಡು ಮ್ಯಾನೇಜ್ಮೆಂಟ್ ಸಿಸ್ಟಮ್ ಆಡಿಟ್ಸ್, ಅಂದ್ರೆ ನಿರ್ವಹಣಾ ವ್ಯವಸ್ಥೆಗಳ ಲೆಕ್ಕ ಪರಿಶೋಧನೆ ಬಗ್ಗೆ ಮಾತಾಡೋಣ.
ಹ್ಮ್
ಮುಖ್ಯವಾಗಿ I S O two two zero zero zero, F S C two two zero zero ತರಹದ ಆಹಾರ ಸುರಕ್ಷತಾ ವ್ಯವಸ್ಥೆಗಳ ಮೇಲೆ ಗಮನ ಇರುತ್ತೆ. ಲೆಕ್ಕ ಪರಿಶೋಧನೆಯ ವಿಧಗಳು I S O nineteen zero zero one ಮಾರ್ಗದರ್ಶಿ ಅನ್ನೋ ಮೂಲದಿಂದ ನಾವು ವಿಷಯಗಳನ್ನ ತಗೊಂಡಿದೀವಿ.
ಹೌದು.
ಇದರ ಉದ್ದೇಶ ಬೇರೆ ಬೇರೆ ಆಡಿಟ್ಸ್ ಅಂದ್ರೆ ಏನು, ಯಾರು ಮಾಡ್ತಾರೆ, ಯಾಕೆ ಮಾಡ್ತಾರೆ ಅಂತ ಸ್ವಲ್ಪ ಆಹಾರ ಉದ್ಯಮದ ಉದಾಹರಣೆಗಳ ಜೊತೆ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಶುರು ಮಾಡೋಣವಾ?
ಖಂಡಿತ. ನೋಡಿ, ಈ ಆಡಿಟ್ಗಳು ಹೇಗೆ ಒಂದಕ್ಕೊಂದು ಬೇರೆ ಬೇರೆ ಆದರೂ ಹೇಗೆ ಒಟ್ಟಿಗೆ ಸೇರಿ ಒಂದು ಸಂಸ್ಥೆಯ ಗುಣಮಟ್ಟ, ಸುರಕ್ಷತೆಯನ್ನ ಖಚಿತಪಡಿಸ್ತವೆ ಅಂತ ತಿಳಿಯೋದು ಬಹಳ ಮುಖ್ಯ.
ಸರಿ, ಹಾಗಾದ್ರೆ ಮೊದಲಿಗೆ ಫಸ್ಟ್ ಪಾರ್ಟಿ ಆಡಿಟ್, ಅಂದ್ರೆ ಆಂತರಿಕ ಲೆಕ್ಕ ಪರಿಶೋಧನೆ. ಹೆಸರೇ ಹೇಳೋ ಹಾಗೆ ಇದನ್ನ ಸಂಸ್ಥೆನೇ ಮಾಡ್ಕೊಳ್ಳೋದಲ್ವಾ?
ಹೌದು ಹೌದು ಬೇಸಿಕಲಿ ಇದು ಸೆಲ್ಫ್ ಚೆಕ್ ಇದ್ದ ಹಾಗೆ. ಸಂಸ್ಥೆ ತನ್ನದೇ ಆದ ನಿಯಮಗಳನ್ನ, ಪ್ರೊಸೀಜರ್ಗಳನ್ನ, ಅಂದ್ರೆ ಈಗ ಎಫ್ ಎಸ್ ಎಂ ಎಸ್ ಇದ್ರೆ ಅದರ ಅಗತ್ಯತೆಗಳನ್ನ ಪಾಲಿಸ್ತಾ ಇದೆಯಾ ಇಲ್ವಾ ಅಂತ ಅವರೇ ನೋಡ್ಕೊಳ್ಳೋದು.
ಓ.
ಆಮೇಲೆ ಇದು ಹೊರಗಿನಿಂದ ಬರೋ ಆಡಿಟ್ಗಳಿಗೆ, ಅಂದ್ರೆ ಸೆಕೆಂಡ್ ಅಥವಾ ಥರ್ಡ್ ಪಾರ್ಟಿ ಆಡಿಟ್ಗಳಿಗೆ ತಯಾರಿ ಮಾಡ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ. ಜೊತೆಗೆ ಎಲ್ಲೆಲ್ಲಿ ಇಂಪ್ರೂವ್ ಮಾಡ್ಬೋದು ಅಂತ ಕಂಡಿಡಿಯೋಕ್ಕೂ ಸಹಾಯ ಆಗುತ್ತೆ.
ಇದನ್ನ ಮಾಡೋರ್ಯಾರೋ? ಅವರೇ ಆದ್ರೆ ಹೇಗದು ಸರಿ ಹೋಗುತ್ತೆ?
ಹ್ಮ್ ಒಳ್ಳೆ ಪ್ರಶ್ನೆ. ಇದನ್ನ ಸಂಸ್ಥೆಯ ಒಳಗಡೆ ಇರೋರು, ಟ್ರೈನಿಂಗ್ ಆಗಿರೋರು ಮಾಡ್ತಾರೆ. ಆದ್ರೆ ಒಂದು ಮುಖ್ಯ ಕಂಡೀಷನ್ ಅಂದ್ರೆ ಅವರು ಯಾವ ಕೆಲಸವನ್ನ ಅಥವಾ ವಿಭಾಗವನ್ನ ಆಡಿಟ್ ಮಾಡ್ತಿದ್ದಾರೋ ಅದರಿಂದ ಸ್ವತಂತ್ರರಾಗಿರ್ಬೇಕು. ಅಂದ್ರೆ ಅವ್ರದೇ ಕೆಲಸವನ್ನ ಅವರೇ ಆಡಿಟ್ ಮಾಡೋ ಹಾಗಿಲ್ಲ.
ಸರಿ ಸರಿ, ಅರ್ಥ ಆಯ್ತು. ಇದಕ್ಕೆ ಆಹಾರ ಉದ್ಯಮದಲ್ಲಿ ಒಂದು ಉದಾಹರಣೆ ಕೊಡ್ಬೋದಾ, ಹೇಗೆ ಕೆಲಸ ಮಾಡುತ್ತೆ ಅಂತ?
ಖಂಡಿತ. ಈಗ ಒಂದು ಡೈರಿ ಪ್ಲಾಂಟ್ ಇದೆ ಅಂದ್ಕೊಳ್ಳಿ. ಅಲ್ಲಿನ ಆಂತರಿಕ ಆಡಿಟ್ ಟೀಮ್ ಏನ್ ಮಾಡ್ಬೋದು ಅಂದ್ರೆ, ಹಾಲು ಪಾಶ್ಚರೀಕರಣದ ರೆಕಾರ್ಡ್ಸ್ ಎಲ್ಲ ಸರಿಯಾಗಿ ಮೇಂಟೈನ್ ಆಗಿದೆಯಾ, ಆಮೇಲೆ ಅವರ H A C C P plan ಪ್ರಕಾರ ಸಿ ಸಿ ಪಿಗಳು, ಅಂದ್ರೆ ಕ್ರಿಟಿಕಲ್ ಕಂಟ್ರೋಲ್ ಪಾಯಿಂಟ್ಸ್ ಸರಿಯಾಗಿ ಮಾನಿಟರ್ ಆಗ್ತಿದ್ಯಾ, ಚೀಸ್ ಮಾಡೋ ಜಾಗದಲ್ಲಿ ಅಲರ್ಜಿನ್ ಕಂಟ್ರೋಲ್ಗೆ ಅಂತ ಎಸ್ ಒ ಪಿ ಇರುತ್ತಲ್ಲ, ಅದನ್ನ ಕರೆಕ್ಟಾಗಿ ಫಾಲೋ ಮಾಡ್ತಿದ್ದಾರಾ, ಈ ಥರದ ವಿಷಯಗಳನ್ನ ಅವರೇ ಪರಿಶೀಲನೆ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್
ಇದರಿಂದ ಅವರ ಸಿಸ್ಟಮ್ನಲ್ಲಿ ಏನಾದರೂ ಲೋಪ ಇದ್ರೆ ಗೊತ್ತಾಗುತ್ತೆ.
ಓಕೆ, ಅಂದ್ರೆ ಇದು ತಮ್ಮ ತಪ್ಪುಗಳನ್ನ ತಾವೇ ಕಂಡುಹಿಡಿದು ಸರಿಪಡಿಸ್ಕೊಳ್ಳೋಕೆ ಒಂದು ಅವಕಾಶ ಆಯ್ತು. ಸಂಸ್ಥೆ ತನ್ನನ್ನ ತಾನೂ ಚೆಕ್ ಮಾಡ್ಕೊಳ್ಳುತ್ತೆ. ಆದ್ರೆ ಅವರು ಸಾಮಾನು ತರಿಸೋ ಪೂರೈಕೆದಾರರು, ಅಂದ್ರೆ ಸಪ್ಲೈಯರ್ಸ್, ಅವ್ರು ಸರಿಯಾಗಿ ಕೆಲಸ ಮಾಡ್ತಿದಾರಾ ಅಂತ ಹೇಗೆ ಗೊತ್ತಾಗುತ್ತೆ? ಇಲ್ಲಿ ಸೆಕೆಂಡ್ ಪಾರ್ಟಿ ಆಡಿಟ್ ಬರುತ್ತಾ?
ನಿಖರವಾಗಿ. ಅದೇ ಸೆಕೆಂಡ್ ಪಾರ್ಟಿ ಆಡಿಟ್ ಅಥವಾ ಪೂರೈಕೆದಾರರ ಲೆಕ್ಕ ಪರಿಶೋಧನೆ. ಇಲ್ಲೇನಾಗುತ್ತೆ ಅಂದ್ರೆ, ಗ್ರಾಹಕರೇ, ಅಂದ್ರೆ ಯಾರು ವಸ್ತುಗಳನ್ನ ತರ್ಸ್ಕೊಳ್ತಾರೋ ಅವರೇ ತಮ್ಮ ಸಪ್ಲೈಯರ್ಸ್ ಹತ್ರ ಹೋಗಿ ಆಡಿಟ್ ಮಾಡ್ತಾರೆ.
ಓ, ಸರಿ.
ಇದರ ಮುಖ್ಯ ಉದ್ದೇಶ ಆ ಸಪ್ಲೈಯರ್ ಒಪ್ಪಂದದ ಪ್ರಕಾರ ಅಥವಾ ಯಾವುದಾದರೂ ಕಾನೂನಿನ ಪ್ರಕಾರ ಅಥವಾ ಗ್ರಾಹಕರು ಕೇಳಿರೋ ಎಫ್ ಎಸ್ ಎಂ ಎಸ್ ಅಗತ್ಯತೆಗಳನ್ನ ಪೂರೈಸ್ತಿದಾರಾ ಇಲ್ವಾ ಅಂತ ಖಚಿತಪಡಿಸ್ಕೊಳ್ಳೋದು.
ಇದು ಇಡೀ ಸಪ್ಲೈ ಚೈನಲ್ಲಿ ರಿಸ್ಕ್ ಕಮ್ಮಿ ಮಾಡಕ್ಕೆ ತುಂಬಾನೇ ಮುಖ್ಯ.
ಇದನ್ನ ಗ್ರಾಹಕರೇ ಮಾಡ್ತಾರಾ ಅಥವಾ ಬೇರೆಯವರನ್ನ ಕಳಿಸ್ತಾರಾ?
ಎರಡೂ ಆಗಬಹುದು. ಗ್ರಾಹಕರದೇ ಆದ ಆಡಿಟ್ ಟೀಮ್ ಹೋಗಬಹುದು, ಇಲ್ಲಾಂದ್ರೆ ಗ್ರಾಹಕರ ಪರವಾಗಿ ಬೇರೆ ಥರ್ಡ್ ಪಾರ್ಟಿ ಎಕ್ಸ್ಪರ್ಟ್ಸ್ನ ನೇಮಿಸಿ ಕಳಿಸ್ಬೋದು.
ಫುಡ್ ಇಂಡಸ್ಟ್ರಿಯಿಂದ ಇದಕ್ಕೆ ಒಂದು ಉದಾಹರಣೆ?
ಖಂಡಿತ. ಈಗ ಒಂದು ದೊಡ್ಡ ಐಸ್ ಕ್ರೀಮ್ ಕಂಪನಿ ಇದೆ ಅಂತ ಇಟ್ಕೊಳ್ಳಿ. ಅವರು ತಮ್ಮ ಮುಖ್ಯವಾದ ಹಾಲಿನ ಪುಡಿ ಸಪ್ಲೈಯರ್ ಹತ್ರ ಆಡಿಟ್ ಮಾಡ್ಬೋದು. ಅಲ್ಲಿ ಹೋಗಿ ಮೈಕ್ರೋಬಯಾಲಜಿಕಲ್ ಲಿಮಿಟ್ಸ್ ನಾವು ಹೇಳಿದ ಹಾಗೆ ಇದೆಯಾ, ಕಚ್ಚಾ ಹಾಲಿನ ಮೂಲ ಎಲ್ಲಿಂದ ಬಂತು ಅಂತ ಟ್ರೇಸ್ ಮಾಡೋ ವ್ಯವಸ್ಥೆ ಇದೆಯಾ, ಆಮೇಲೆ ಎಫ್ಎಸ್ಎಸ್ಐ ನಿಯಮಗಳು ಅಥವಾ ಕೋಡೆಕ್ಸ್ನಂತಹ ಅಂತಾರಾಷ್ಟ್ರೀಯ ಆಹಾರ ಸುರಕ್ಷತಾ ಮಾನದಂಡಗಳನ್ನ ಪಾಲಿಸ್ತಿದಾರಾ, ಇದನ್ನೆಲ್ಲ ಚೆಕ್ ಮಾಡ್ತಾರೆ.
ಹ್ಮ್ ಓಕೆ, ಇದು ಸಪ್ಲೈಯರ್ ಕಡೆಯಿಂದ ಬರೋ ರಿಸ್ಕ್ನ ಕಡಿಮೆ ಮಾಡುತ್ತೆ. ಈಗ ಕೊನೆಯದಾಗಿ ಥರ್ಡ್ ಪಾರ್ಟಿ ಆಡಿಟ್. ಇದನ್ನೇ ಅಲ್ವಾ ಸರ್ಟಿಫಿಕೇಶನ್ ಆಡಿಟ್ ಅಂತ ಸಾಮಾನ್ಯವಾಗಿ ಕರೆಯೋದು?
ಹೌದು, ಕರೆಕ್ಟ್. ಇದು ಒಂದು ಸ್ವತಂತ್ರ ಮಾನ್ಯತೆ ಪಡ್ಕೊಂಡಿರೋ ಸಂಸ್ಥೆ ನಡೆಸೋದು. S G S, Bureau Veritas, T U V, D N V ತರದ ಸಂಸ್ಥೆಗಳು.
ಹ್ಮ್
ಇದರ ಮುಖ್ಯ ಉದ್ದೇಶವೇ ಬೇರೆ. ಸಂಸ್ಥೆಯು I S O twenty two thousand, F S S C twenty two thousand ಅಥವಾ I S O nineteen zero one ನಂತಹ ಯಾವುದಾದರೂ ಒಂದು ನಿರ್ದಿಷ್ಟ ಅಂತಾರಾಷ್ಟ್ರೀಯ ಸ್ಟ್ಯಾಂಡರ್ಡ್ಗೆ ಅನುಗುಣವಾಗಿ ಕೆಲಸ ಮಾಡ್ತಿದ್ಯಾ ಅಂತ ನಿರ್ಧರಿಸಿ ಅದಕ್ಕೆ ಒಂದು ಸರ್ಟಿಫಿಕೇಟ್ ಕೊಡೋದು. ಆ ಸರ್ಟಿಫಿಕೇಟ್ನ ಮೇಂಟೈನ್ ಮಾಡೋದು, ರಿನ್ಯೂ ಮಾಡೋದು, ಇದೆಲ್ಲ ಇದರ ಭಾಗ.
ಇದು ಒಂದ್ ರೀತಿ ಅಫಿಷಿಯಲ್ ರೆಕಗ್ನಿಷನ್ ಅಲ್ವಾ, ಸಂಸ್ಥೆ ಸ್ಟ್ಯಾಂಡರ್ಡ್ ಫಾಲೋ ಮಾಡ್ತಿದೆ ಅನ್ನೋದಕ್ಕೆ?
ನಿಖರವಾಗಿ. ಇದು ಸಂಸ್ಥೆಗೆ ಒಂದು ಔಪಚಾರಿಕ ಮಾನ್ಯತೆ ಕೊಡುತ್ತೆ.
ಇದರ ಪ್ರೊಸೆಸ್ ಹೇಗೆ ಬೇರೆ ಇರುತ್ತೆ?
ಆಕ್ಚುಲಿ ಇದು ಸ್ವಲ್ಪ ಡೀಟೇಲ್ಡ್ ಆಗಿರುತ್ತೆ. ಸಾಮಾನ್ಯವಾಗಿ ಎರಡು ಹಂತಗಳಲ್ಲಿ ನಡೆಯುತ್ತೆ, ಸ್ಟೇಜ್ ಒನ್, ಸ್ಟೇಜ್ ಟೂ ಅಂತ. ಉದಾಹರಣೆಗೆ F S S C two thousand two hundred certification ಬೇಕು ಅಂದ್ರೆ ಸ್ಟೇಜ್ ಒನ್ನಲ್ಲಿ ಆಡಿಟರ್ಸ್ ಬಂದು ಮೇಲ್ನೋಟಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ, F S M S manual, H A C C P plan ಎಲ್ಲ ರೆಡಿ ಇದೆಯಾ ಅಂತ ನೋಡ್ತಾರೆ.
ಓಕೆ.
ಆಮೇಲೆ ಸ್ಟೇಜ್ ಟೂರಲ್ಲಿ ಅವರೇ ಸೈಟ್ಗೆ ವಿಸಿಟ್ ಮಾಡಿ ಅಲ್ಲಿ ನಿಜವಾಗ್ಲೂ ಕೆಲಸ ಹೇಗ್ ನಡೀತಿದೆ, C C P monitoring records, cleaning, sanitation programs ಎಲ್ಲ ಹೇಗೆ ಇಂಪ್ಲಿಮೆಂಟ್ ಆಗಿದೆ ಅಂತ ಆಳವಾಗಿ ಪರಿಶೀಲನೆ ಮಾಡ್ತಾರೆ.
ಏನಾದ್ರೂ ಸರಿ ಇಲ್ಲ ಅಂದ್ರೆ?
ಏನಾದರೂ ಗ್ಯಾಪ್ಸ್ ಇದ್ರೆ, ಅಂದ್ರೆ ನಾನ್ ಕನ್ಫರ್ಮಿಟೀಸ್ ಅಂತ ಕರಿತೀವಿ, ಅದನ್ನ ರಿಪೋರ್ಟ್ ಮಾಡ್ತಾರೆ. ಸಂಸ್ಥೆ ಅದಕ್ಕೆಲ್ಲ ಸರಿಪಡಿಸೋ ಕ್ರಮ, ಅಂದ್ರೆ ಕರೆಕ್ಟಿವ್ ಆಕ್ಷನ್ ತಗೊಂಡು ಅದನ್ನ ಆಡಿಟರ್ಸ್ ಒಪ್ಕೊಂಡ್ ಮೇಲೇನೆ ಸರ್ಟಿಫಿಕೇಟ್ ಸಿಗೋದು.
ಓ, ಹಾಗಾದ್ರೆ ಈ ಮೂರು ತರಹದ ಆಡಿಟ್ಗಳು, ಫಸ್ಟ್ ಪಾರ್ಟಿ ಆಂತರಿಕ, ಸೆಕೆಂಡ್ ಪಾರ್ಟಿ ಪೂರೈಕೆದಾರರ್ದು ಮತ್ತೆ ಥರ್ಡ್ ಪಾರ್ಟಿ ಸರ್ಟಿಫಿಕೇಶನ್, ಒಂದೊಂದಕ್ಕೂ ಅದರದೇ ಆದ ಸ್ಪೆಸಿಫಿಕ್ ಉದ್ದೇಶ ಇದೆ. ಆದ್ರೆ ಎಲ್ಲ ಸೇರಿ ಸಂಸ್ಥೆಯ ಕ್ವಾಲಿಟಿ ಮತ್ತೆ ಸೇಫ್ಟಿಯನ್ನ ಗಟ್ಟಿ ಮಾಡ್ತವೆ ಅನ್ಸುತ್ತೆ.
ಹೌದು, ಖಂಡಿತವಾಗಿಯೂ. ಇವು ಮೂರು ಬೇರೆ ಬೇರೆ ಆಂಗಲಿಂದ ಸಿಸ್ಟಮ್ನ ನೋಡ್ತವೆ, ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡ್ತವೆ.
ಆಂತರಿಕ ಆಡಿಟ್ನಲ್ಲಿ ಸಿಕ್ಕಿದ ಫೀಡ್ಬ್ಯಾಕ್ ಥರ್ಡ್ ಪಾರ್ಟಿ ಆಡಿಟ್ಗೆ ತಯಾರಾಗೋಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದಾ?
ಖಂಡಿತ ಹೇಳ್ಬೋದು. ಅದನ್ನೇ ನಾನು ಹೇಳೋಕ್ ಬಂದೆ. ಫಸ್ಟ್ ಪಾರ್ಟಿ ಆಡಿಟ್ನಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿ ಮಾಡಿಕೊಂಡ್ರೆ ಸೆಕೆಂಡ್ ಮತ್ತೆ ಥರ್ಡ್ ಪಾರ್ಟಿ ಆಡಿಟ್ಸ್ ಬಂದಾಗ ದೊಡ್ಡ ಸಮಸ್ಯೆಗಳು ಬರೋದಿಲ್ಲ. ಇದು ಕೇವಲ ಆಡಿಟ್ ಪಾಸ್ ಮಾಡೋದಲ್ಲ, ನಿಜವಾಗ್ಲೂ ಸಿಸ್ಟಮ್ನ ಇಂಪ್ರೂವ್ ಮಾಡಕ್ಕೆ ಸಹಾಯ ಆಗುತ್ತೆ.
ಹೌದು, ಇದು ಸ್ಪಷ್ಟ ಆಯ್ತು. ಅದರಲ್ಲೂ ಆಹಾರ ಸುರಕ್ಷತೆ ತರಹದ ಕ್ರಿಟಿಕಲ್ ವಿಚಾರಗಳಲ್ಲಿ ಈ ಆಡಿಟ್ಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಇರೋದು ಎಷ್ಟು ಮುಖ್ಯ ಅಂತ ಗೊತ್ತಾಗುತ್ತೆ.
ಹ್ಮ್ ಕೊನೆಯದಾಗಿ ಒಂದು ಆಲೋಚನೆಗೆ ವಿಷಯ ಕೊಡ್ತೀನಿ. ಈ ಬೇರೆ ಬೇರೆ ಆಡಿಟ್ಗಳು ಬರೀ ರೂಲ್ಸ್ ಫಾಲೋ ಮಾಡ್ತಿದೀವಾ ಅಂತ ಚೆಕ್ ಮಾಡೋ ಟೂಲ್ಸ್ ಅಷ್ಟೇನಾ, ಅಥವಾ ಇದಕ್ಕಿಂತ ಹೆಚ್ಚು ಏನಾದರೂ ಇದೆಯಾ?
ಹ್ಮ್.
ಅಂದ್ರೆ ಒಂದು ಆಡಿಟ್ಟಿಂದ ಸಿಕ್ಕಿದ ಮಾಹಿತಿಯನ್ನ ಇನ್ನೊಂದು ಆಡಿಟ್ಗೆ ತಯಾರಾಗೋಕೆ ಮತ್ತು ಒಟ್ಟಾರೆಯಾಗಿ ತಮ್ಮ ಸಿಸ್ಟಮ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ, ಗ್ರಾಹಕರ ನಂಬಿಕೆಯನ್ನು ಗಳಿಸೋಕೆ ಸಂಸ್ಥೆಗಳು ಹೇಗೆ ಇನ್ನಷ್ಟು ಚುರುಕಾಗಿ ಬಳಸ್ಕೋಬಹುದು, ಇದರ ಬಗ್ಗೆ ಯೋಚಿಸ್ಬೇಕು. ಇದು ಬರೀ ಕಂಪ್ಲಯನ್ಸ್ಗಿಂತ ಮುಂದಿನ ಹೆಜ್ಜೆ.
ಹೌದು, ನಿರಂತರ ಸುಧಾರಣೆ ಮತ್ತು ವಿಶ್ವಾಸ ನಿರ್ಮಾಣದ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದ ಮಾತು. ಇಂದಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.